ನಮಸ್ಕಾರ ಎಲ್ಲರಿಗೂ, welcome to Likhita's channel. ಇವತ್ತು ನಾನು ಬೆಳಗಿನ ತಿಂಡಿಗೆ ಪಾಲಕ್ ದೋಸೆ ಮಾಡಿದ್ದೆ, ಪಾಲಕ್ ಸೊಪ್ಪಿನ ದೋಸೆ ಮಾಡಿದ್ದೆ. ಯಾವ ರೀತಿ ಮಾಡಿದೆ ಅಂತ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ರಿಚ್ ಐರನ್ ಕಂಟೆಂಟ್ ಇರೋ ಈ ಸೊಪ್ಪಲ್ಲಿ, ಪಾಲಕ್ ಸೊಪ್ಪಲ್ಲಿ ಈ ಥರ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ಮತ್ತು ಮಕ್ಕಳಿಗೂ ಮಾಡಿಕೊಡೋದ್ರಿಂದ ಹೆಲ್ತ್ ಬೆನಿಫಿಟ್ ತುಂಬಾ ಸಿಗುತ್ತೆ. ಸೊಪ್ಪನ್ನು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಇಲ್ಲಾಂದರೆ ಅದರಲ್ಲಿ ಮಣ್ಣಿನ ಅಂಶ ಜಾಸ್ತಿ ಇರುತ್ತೆ, ಹೊರಗಡೆಯಿಂದ ತಂದಿರೋದು. ಒಂದು ಸ್ವಲ್ಪ ಮೊಳಕೆ ಕಾಳು, ಮೊಳಕೆ ಕಟ್ಟಿದ ಹೆಸ್ರು ಕಾಳು ಮಿಕ್ಕಿತ್ತು ಮನೆಯಲ್ಲಿ. ಈ ಸೊಪ್ಪಿನ ಜೊತೆಗೆ ನಾನು ಅದನ್ನು ಹಾಕಿದ್ದೆ ರುಬ್ಬೋದಕ್ಕೆ. ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಇದು ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಇದೆ ಮತ್ತು ಬೇಗನೂ ಆಗಿಬಿಡುತ್ತೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಮತ್ತು ಹೆಲ್ದಿಯಾಗೂ ಇರುತ್ತೆ. ಈ ಥರ ಸೊಪ್ಪನ್ನು ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಅದ್ರ ಜೊತೆ ನನ್ನ ಹೆಸ್ರು ಕಾಳಿತ್ತು ಅದನ್ನು ಹಾಕ್ಕೊಂಡೆ. ಕೆಲವರು ಹೆಸ್ರು ಕಾಳು ಈ ಥರ ಹಾಗೆ ತಿನ್ನೋದಕ್ಕೆ ಮಕ್ಕಳು ಇಷ್ಟಪಡಲ್ಲ ಅಂದರೆ ಈ ಥರ ಸೇರಿಸ್ಬಿಟ್ಟು ಕೊಡಿ, ಅವ್ರಿಗೆ ಗೊತ್ತೇ ಆಗಲ್ಲ. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಇನ್ನೊಂದೆರಡು ಜಾಸ್ತಿ ಹಾಕ್ಕೋಬೋದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕಬೇಕು ರುಬ್ಬೋದಕ್ಕೆ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಗೆ ನಾವು ಇದನ್ನು ರುಬ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಹಿಟ್ಟನ್ನು ನಾನು ಹಾಕಿದ್ದೆ ರುಬ್ಬಬೇಕಾದ್ರೆ. ನೋಡಿ, ಹಾಕ್ತಾಯಿದ್ದೀನಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನೀವು ಎಷ್ಟು ಬೇಕಾದರೂ ಅಡ್ಜಸ್ಟ್ ಮಾಡ್ಕೋಬೋದು ಇದಕ್ಕೆ. ಇವಾಗ ದೋಸೆ ಹಿಟ್ಟು ಯಾವ ಹದದಲ್ಲಿರುತ್ತೆ ನೋಡಿ, ಮಾಮೂಲಿ ಅಕ್ಕಿ ದೋಸೆ ಹಿಟ್ಟು ಮಾಡ್ತೀವಲ್ವ, ಅದು ಯಾವ ಹದದಲ್ಲಿರುತ್ತೋ ಆ ಅದಕ್ಕೆ ನೀವು ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರೋದು. ಗೋಧಿ ಹಿಟ್ಟನ್ನು ನಾವು ಹಾಕ್ಕೋಬೋದು, ಅಕ್ಕಿ ಹಿಟ್ಟು ಟೇಸ್ಟ್ ಅದೇ ಜಾಸ್ತಿ ಚೆನ್ನಾಗಿ ಕೊಡುತ್ತೆ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಸ್ವಲ್ಪ ರೋಸ್ಟ್ ಆಗೋವರೆಗೂ ಬೇಯಿಸಬೇಕು. ಯಾಕಂದರೆ ಇದು ತುಂಬ ಸಾಫ್ಟ್ ಇರುತ್ತೆ ಈ ದೋಸೆ, ಪಾಲಕ್ ಸೊಪ್ಪಿಂದು. ಒಳಗಡೆ ತುಂಬ ಸಾಫ್ಟ್ ಇರುತ್ತೆ ಇದು ತಿನ್ನೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತುಂಬ ರುಚಿಯಾಗಿರುತ್ತೆ ಇದು ಪಾಲಕ್ ಸೊಪ್ಪು ರುಬ್ಬಿ ಹಾಕಿ ಮಾಡೋದ್ರಿಂದ. ಎಲ್ಲ ಥರ ಸೊಪ್ಪು, ಈ ಪಾಲಕ್ ಸೊಪ್ಪಲ್ಲಿ ಎಲ್ಲ ಥರ ವೆರೈಟೀಸ್ ನಾವು ಮಾಡ್ತಾ ಇರ್ತೀವಿ. ಈ ಥರ ಒಂದು ಸರಿ ದೋಸೆನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿ ಬಿಸಿ ಆವಾಗಲೇ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಇನ್ನೊಂದು ದೋಸೆ ಹಾಕಿದ್ದೆ. ಇವಾಗ ಹಳೇದು ದೋಸೆ ಹಿಟ್ಟು ಮಿಕ್ಕಿದ್ರೂ ನಾವು ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ ಅವಾಗ. Thank you.